ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಇನ್ನು ಮುಂದೆ ಈ ಒಂದು ಕಾರ್ಡ್ ಕಡ್ಡಾಯ ಅಂತ ಹೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆಯಿಂದನೂ ಕೂಡ ತಿಳಿಸಿದ್ದಾರೆ, ಹಾಗೆ ಸರ್ಕಾರದಿಂದನೂ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವ ಕಾರ್ಡ್ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ. ಇಷ್ಟು ದಿನ ನೀವೇನೋ ವೋಟರ್ I D ಮತ್ತು ಆಧಾರ್ ಕಾರ್ಡು ಈ ರೀತಿ I D ಪ್ರೂಫ್ಗಳನ್ನ ತೋರಿಸಿ ಓಡಾಡ್ತಾ ಇದ್ರಿ, ಇನ್ನು ಮುಂದೆ ಅದು ಯೂಸ್ ಆಗಲ್ಲ. ಈ ಕಾರ್ಡನ್ನ ನೀವು ಕಡ್ಡಾಯವಾಗಿ ಪಡಿಲೇಬೇಕು. ಹಾಗಾದರೆ ಅದು ಎಲ್ಲಿ ಸಿಗುತ್ತೆ ಅಂತಲೂ ಕೂಡ ನಾನು ತಿಳಿಸ್ತೀನಿ ನೋಡಿ. ಇನ್ನು ಈಗ ಒಂದು ಎರಡು ಮೂರು ದಿನದನೂ ಕೂಡ ತುಂಬಾ ವಾದ ವಿವಾದಗಳಾಗ್ತಾ ಇದೆ, ತುಂಬಾ ನ್ಯೂಸ್ ಆಗ್ತಾ ಇದೆ. ಏನಪ್ಪ ಅಂತಂದರೆ ಉಚಿತ ಬಸ್ ಪ್ರಯಾಣ ಮಹಿಳೆಯರಿಗೇನೋ ಕೊಟ್ಟಿದ್ದಾರೆ, ಈ ಪುರುಷರು ಏನು ದುಡ್ಡು ಕೊಟ್ಟು ಓಡಾಡ್ತಾ ಇದ್ದಾರೆ. ಇವಾಗ ಅವ್ರು ಟಿಕೆಟ್ ದರನೂ ಕೂಡ ಜಾಸ್ತಿ ಮಾಡಿದಾರಲ್ವ, ಹದಿನೈದು ಪರ್ಸೆಂಟಷ್ಟು ಟಿಕೆಟ್ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಉಚಿತವಾಗಿ ಓಡಾಡುವಂಥ ಮಹಿಳೆಯರೇ ಹೇಳ್ತಾ ಇದ್ದಾರೆ, ನಮಗೆ ಉಚಿತ ಬಸ್ ಪ್ರಯಾಣ ಬೇಡ, ನೀವು ನಮ್ಮ ಹತ್ರ ಉಚಿತ ಅಂತ ಹೇಳ್ಬಿಟ್ಟು ನಮ್ಮ ಗಂಡಂದಿರ ಹತ್ರನೇ ಕಿತ್ಕೋತಾ ಇದ್ದೀರಾ, ಸೊ ಈ ರೀತಿ ಎಲ್ಲ ಯಾಕೆ ಕೊಡಬೇಕು, ನಮಗೆ ಉಚ್ ಉಚಿತ ಬಸ್ ಪ್ರಯಾಣ ಬೇಡ ಅಂತಲೇ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರನ್ನೇ ಕೇಳಿ, ಇಲ್ಲಿ ನೈಂಟಿ ಪರ್ಸೆಂಟಷ್ಟು ಜನಗಳನ್ನ ಕೇಳಿದರೆ ಉಚಿತ ಬಸ್ ಪ್ರಯಾಣ ಬೇಡ ಅಂತಲೇ ಹೇಳ್ತಾರೆ. ಯಾಕಂದರೆ ಅಷ್ಟು ತೊಂದರೆಗಳಾಗ್ತಾ ಇದೆ ಉಚಿತ ಬಸ್ ಪ್ರಯಾಣ ಮಾಡಿದಾಗಿಂದನೂ ಕೂಡ. ಇವಾಗ ಒಂದು ಬಸ್ಗಳೆಲ್ಲ ತುಂಬ ಫುಲ್ ಆಗುತ್ತೆ, ತುಂಬ ರಶ್ ಆಗುತ್ತೆ, ವಯಸ್ಸಾದವ್ರಿಗೆ ಹತ್ತಕ್ಕಾಗಲ್ಲ, ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಕಳುಗಳಿಗೆ ಕರೆಕ್ಟು ಟೈಮಿಗೆ ಹೋಗೋಕ್ಕಾಗಲ್ಲ, ಕರೆಕ್ಟು ಟೈಮಿಗೆ ಬಸ್ಗಳು ಬರ್ತಾಯಿಲ್ಲ, ಆಕ್ಸಿಡೆಂಟ್ಗಳಾಗ್ತಾಯಿದೆ. ಸೊ ಇದನ್ನೆಲ್ಲ ನೋಡಿ ಜನಗಳೇ ಹೇಳ್ತಾರೆ ಉಚಿತ ಬಸ್ ಪ್ರಯಾಣ ಯಾಕಾದರೂ ಮಾಡಿದ್ರಪ್ಪ, ಬೇಡ, ಕ್ಯಾನ್ಸಲ್ ಮಾಡಿಬಿಡಿ ಅಂತೇಳ್ಬಿಟ್ಟು ವಾ ಉಚಿತ ಬಸ್ ಪ್ರಯಾಣ ಏನು ಬಿಟ್ಟರು ಅವಾಗಿಂದನೂ ಕೂಡ ಹೇಳ್ತಾನೆ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಯಾವ ಯೋಜನೆಗಳನ್ನು ಕೂಡ ನಾವು ಬಂದ್ ಮಾಡಲ್ಲ, ನಿಲ್ಲಿಸೋದಿಲ್ಲ, ನಮ್ಮ ಸರ್ಕಾರ ಇರೋವರೆಗೂ ನಾವು ನಮ್ಮ ಯೋಜನೆಗಳು ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸಿದ್ದಾರೆ. ಸೊ ಕ್ಯಾನ್ಸಲ್ ಮಾಡೋದ್ರಲ್ಲಿ ಏನು ಈ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಯಾರನ್ನು ಕೇಳಿದ್ರು ಕೂಡ ಉಚಿತ ಬಸ್ ಪ್ರಯಾಣ ನಮಗೆ ಬೇಡ ಅಂತಲೇ ಹೇಳ್ತಾ ಇದ್ದಾರೆ, ಯಾಕಂದರೆ ಅಷ್ಟು ತೊಂದರೆ ಆಗ್ತಾ ಇದೆಯಲ್ಲ. ಹಾಗಾಗಿ ಇವಾಗ ಏನು ಮಹಿಳೆಯರು ಇಷ್ಟು ದಿನ ಆಧಾರ್ ಕಾರ್ಡು ಮತ್ತು ವೋಟರ್ I D ಏನಾದರೂ I D ಪ್ರೂಫ್ಗಳನ್ನ ತೋರಿಸಿ ಓಡಾಡ್ತಾ ಇದ್ರಿ ಅಲ್ವಾ, ಅವರೆಲ್ಲರೂ ಕೂಡ ಇನ್ನು ಮುಂದೆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಪಡಿಬೇಕು ಅಂತ ಹೇಳ್ಬಿಟ್ಟು ನಿನ್ನೆ ದಾವಣಗೆರೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಹಾಗೆ ಇವತ್ತು ಕೂಡ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ನಿಮ್ಮ ಮೀಡಿಯಾ ಮುಂದೆ, ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಆದಷ್ಟು ಅತಿ ಶೀಘ್ರದಲ್ಲೇ ನಾವು ಬಿಡುಗಡೆ ಮಾಡ್ತೀವಿ, ಆ ಕಾರ್ಡ್ನ ನೀವು ಪಡಿಬೇಕು, ಅದಕ್ಕೇನು ಬೇರೆ ಏನು ದಾಖಲೆಗಳು ಬೇಡ, ಆಧಾರ್ ಕಾರ್ಡ್ ಒಂದಿದ್ದರೆ ಸಾಕು, ಬಸ್ ಡಿಪೋಗಳಲ್ಲೇ ಸಿಗುತ್ತೆ ಅದು, ಅಲ್ಲೇ ಹೋಗಿ ಆಧಾರ್ ಕಾರ್ಡ್ನ ತೋರಿಸಿ ನೀವು ಪಡ್ಕೋಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸಿದ್ದಾರೆ. ಇಷ್ಟೇ, ಇದಕ್ಕೆಲ್ಲೂ ಅರ್ಜಿ ಹಾಕೋಂಗಿಲ್ಲ, ಎಲ್ಲೂ ಕ್ಯೂ ನಿಲ್ಲೋಂಗಿಲ್ಲ, ಏನಿಲ್ಲ. ನಿಮ್ಮ ಆಧಾರ್ ಕಾರ್ಡ್ನ ತೊಗೊಂಡೋಗಿ ಸಾರಿಗೆ ಇಲಾಖೆಯಲ್ಲಿ ಹೇಳಿದರೆ ಅವರು ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಕೊಡ್ತಾರೆ. ಇನ್ನು ಅದನ್ನು ತೋರಿಸಿ ನೀವು ಆರಾಮಾಗಿ ಓಡಾಡ್ಬೋದು. I D card ತಗೊಂಡೋಗ್ಬೇಕು, I D card ಮರ್ತು ಬಂದಿದ್ದೀವಿ ಅನ್ನೋಂಗೇನಿಲ್ಲ. ಅಂದರೆ ಆ ಕಾರ್ಡ್ ತಗೊಂಡ್ರೆ ಕಂಪಲ್ಸರಿಯಾಗಿ ಆ ಆ ಕಾರ್ಡ್ ಏನಾದರೂ ಜಾರಿಗೆ ಬಂತಂದರೆ ಅದೇ ಕಾರ್ಡ್ನ ತೋರಿಸಿ ಓಡಾಡಬೇಕಾಗುತ್ತೆ. ನೋಡೋಣ, ಏನಾದರೂ ತರಲಿಲ್ಲ ಅಂದರೆ ಆಧಾರ್ ಕಾರ್ಡ್ ತೋರಿಸಿ ಓಡೋದಕ್ಕೆ ಏನಾದರೂ ಪರ್ಮಿಷನ್ ಕೊಡ್ತಾರಾ ಅಂತ ಹೇಳ್ಬಿಟ್ಟು, ಇಲ್ಲ ಅದೇ ಕಾರ್ಡ್ ಬೇಕು ಅಂತ ಏನಾದರೂ ರೂಲ್ಸ್ ಬರುತ್ತಾ ಅಂತ ಹೇಳ್ಬಿಟ್ಟು. ಇದಿಷ್ಟು ಉಚಿತವಾಗಿ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಈ ಕಾರ್ಡು ಕಡ್ಡಾಯ. ಇವಾಗ ಗೊತ್ತಾಯ್ತಲ್ವ, ಆಲ್ಮೋಸ್ಟ್ ಮುಂದಿನ ವಾರದಷ್ಟಲ್ಲೇ ಬಿಡುಗಡೆ ಮಾಡ್ತಾರೆ. ಅದನ್ನು ಬಿಡುಗಡೆ ಮಾಡಿದ ತಕ್ಷಣ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಏನಾದರೂ ಹೊಸದಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ಲೇಟೆಸ್ಟಾಗಿ. ಇನ್ನು ಪುರುಷರಿಗೆ ಏನು ಟಿಕೆಟ್ ರೇಟನ್ನು ಜಾಸ್ತಿ ಮಾಡಿದಾರಲ್ವ, ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.